ಓಂ ಶಾಂತಿ. ತಾವೆಲ್ಲ ಸಹೋದರ ಸಹೋದರಿಯರಿಗೆ ನವರಾತ್ರಿ ಹಬ್ಬದ ಕೋಟಿ ಕೋಟಿ ಶುಭಾಶಯಗಳು. ಈ ನವರಾತ್ರಿ ತಮ್ಮ ಜೀವನದಲ್ಲಿ ಹೊಸತನವನ್ನು ತರಲಿ, ಎಲ್ಲ ಶಕ್ತಿಗಳ ಧಾರಣೆಯಾಗಲಿ. ಅಷ್ಟಶಕ್ತಿಗಳ ಧಾರಣೆಯಿಂದ ಭಗವಂತನ ಜೊತೆಯ ಅನುಭವ ಮಾಡ್ತಾ ಸಂಪೂರ್ಣವಾಗಿ ರಾವಣನ ಮೇಲೆ, ಅಂದರೆ ಸಂಪೂರ್ಣ ವಿಕಾರಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ವಿಶೇಷ ಶಕ್ತಿ ಪರಮಾತ್ಮ ತಮ್ಮೆಲ್ಲರಿಗೂ ಕೊಡಲಿ ಅಂತ ಆಶಿಸ್ತೇನೆ. ಇಂದಿನ ಮುರುಳಿಯ ಮಹಾವಾಕ್ಯಗಳನ್ನು ಕೇಳೋಣ. ಮುರುಳಿಯ ದಿನಾಂಕ 3/10/2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ರಾವಣನ ನಿಯಮವಾಗಿದೆ ಆಸುರಿ ಮತ, ಸುಳ್ಳು ಹೇಳುವುದು. ತಂದೆಯ ನಿಯಮವಾಗಿದೆ ಶ್ರೀಮತ, ಸತ್ಯ ಹೇಳುವುದು. ಪ್ರಶ್ನೆ: ಯಾವ ಮಾತುಗಳ ವಿಚಾರ ಮಾಡಿ ಮಕ್ಕಳಿಗೆ ಆಶ್ಚರ್ಯವಾಗಬೇಕು? ಉತ್ತರ: ಹೇಗೆ ಈ ಬೇಹದ್ದಿನ ಅದ್ಭುತ ನಾಟಕ ತಯಾರಾಗಿದೆ, ಇದರಲ್ಲಿ ಏನೆಲ್ಲ ಪಾತ್ರ ನಡೀತಾ ಇದೆ, ಫೀಚರ್ಸ್ ಇದೆ, ಎಲ್ಲರ ನಡೆ ನುಡಿ ವ್ಯವಹಾರ ಇದೆ, ಸೆಕೆಂಡ್ ಬೈ ಸೆಕೆಂಡ್ ಏನು ನಡೀತಾ ಇದೆ ಅದು ಪುನಃ ಪುನರಾವರ್ತನೆ ಆಗತ್ತೆ. ಎಷ್ಟು ಅದ್ಭುತವಾಗಿದೆ. ಒಬ್ಬರ ನಡತೆ ಇದ್ದ ಹಾಗೆ ಮತ್ತೊಬ್ಬರದು ಇಲ್ಲ. ಹೇಗೆ ಬೇಹದ್ದಿನ ತಂದೆ ಬಂದು ಪೂರ್ತಿ ವಿಶ್ವದ ಸದ್ಗತಿ ಮಾಡುತ್ತಾರೆ, ಓದಿಸುತ್ತಾರೆ, ಇದು ಸಹ ಅದ್ಭುತವಾಗಿದೆ. ಓಂ ಶಾಂತಿ. ಆತ್ಮಿಕ ತಂದೆ ಶಿವ ಕುಳಿತು ತನ್ನ ಆತ್ಮಿಕ ಮಕ್ಕಳು ಸಾಲಿಗ್ರಾಮಗಳಿಗೆ ತಿಳಿಸುತ್ತಿದ್ದಾರೆ. ಏನು ತಿಳಿಸ್ತಾ ಇದ್ದಾರೆ? ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಿದ್ದಾರೆ. ಮತ್ತೆ ಇದನ್ನು ತಿಳಿಸುವಂತಹವರು ಒಬ್ಬರೇ ತಂದೆಯಾಗಿದ್ದಾರೆ. ಮತ್ತೆ ಯಾರೆಲ್ಲ ಆತ್ಮರು ಅಥವಾ ಸಾಲಿಗ್ರಾಮಗಳಿದ್ದೀರಾ, ಎಲ್ಲರಿಗೂ ಶರೀರದ ಹೆಸರಿದೆ. ಬಾಕಿ ಒಬ್ಬ ಪರಂಪಿತ ಪರಮಾತ್ಮ, ಅವರಿಗೆ ಶರೀರವಿಲ್ಲ. ಆ ಪರಮಾತ್ಮನ ಹೆಸರಾಗಿದೆ ಶಿವ. ಅವರಿಗೆ ಪತಿತ ಪಾವನ ಪರಮಾತ್ಮ ಎಂದು ಹೇಳಲಾಗುವುದು. ಅವರೇ ತಾವು ಮಕ್ಕಳಿಗೆ ಈ ಪೂರ್ತಿ ವಿಶ್ವದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಿದ್ದಾರೆ. ಪಾತ್ರವನ್ನು ಅಭಿನಯಿಸಬೇಕಾದರೆ ಎಲ್ಲರೂ ಎಲ್ಲಿ ಬರುತ್ತೀರಾ? ಇದನ್ನು ಸಹ ತಿಳಿಸಲಾಗಿದೆ. ವಿಷ್ಣುವಿನ ಎರಡು ರೂಪ ಇದೆ, ಶಂಕರನದಂತೂ ಯಾವುದೇ ಪಾತ್ರವಿಲ್ಲ. ಈ ಎಲ್ಲವನ್ನ ತಂದೆಯೇ ಕುಳಿತು ತಿಳಿಸುತ್ತಾರೆ. ತಂದೆ ಯಾವಾಗ ಬರುತ್ತಾರೆ? ಯಾವಾಗ ಹೊಸ ಸೃಷ್ಟಿಯ ಸ್ಥಾಪನೆ, ಹಳೆಯ ಪ್ರಪಂಚದ ವಿನಾಶವಾಗುವುದಿದೆ? ಮಕ್ಕಳು ತಿಳಿದುಕೊಂಡಿದ್ದೀರ, ಹೊಸ ಪ್ರಪಂಚದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುವುದು.
ಅದಂತೂ ಒಬ್ಬ ಪರಂಪಿತ ಪರಮಾತ್ಮನ ವಿನಃ ಮತ್ಯಾರೂ ಮಾಡಲು ಸಾಧ್ಯವಿಲ್ಲ. ಆ ತಂದೆಯೇ ಪರಮಾತ್ಮ ಒಬ್ಬರಾಗಿದ್ದಾರೆ. ಅವರಿಗೆ ಪರಮಪಿತ ಎಂದು ಹೇಳಲಾಗುವುದು. ಅವರ ಹೆಸರಾಗಿದೆ ಶಿವ. ಅವರ ಶರೀರದ ಹೆಸರಂತೂ ಇಲ್ಲ, ಏಕೆಂದರೆ ಅವರಿಗೆ ತನ್ನದೇ ಆದ ದೇಹವಂತೂ ಇಲ್ಲ. ಮತ್ತೆ ಯಾರೆಲ್ಲ ಇದ್ದಾರೆ ಪ್ರಪಂಚದಲ್ಲಿ ಎಲ್ಲರಿಗೂ ಶರೀರದ ಹೆಸರಿದೆ. ಇದನ್ನು ಸಹ ತಿಳಿದುಕೊಂಡಿದ್ದೀರಾ? ಮುಖ್ಯ ಮುಖ್ಯವಾಗಿ ಯಾರೆಲ್ಲ ಇದ್ದಾರೆ ಅವರಂತೂ ಬಂದಿದ್ದಾರೆ. ಅಂದರೆ ಪರಮಧಾಮವನ್ನು ಬಿಟ್ಟು ಈ ಸೃಷ್ಟಿ ನಾಟಕದಲ್ಲಿ ಬಂದಿದ್ದಾರೆ. ಡ್ರಾಮಾದ ಚಕ್ರ ಸುತ್ತುತ್ತಾ ಸುತ್ತುತ್ತಾ ಈಗ ಅಂತಿಮದಲ್ಲಿ ಇದೆ. ಅಂತಿಮದಲ್ಲಿ ತಂದೆಯು ಬರಬೇಕಾಗುವುದು. ಅವರ ಜಯಂತಿಯನ್ನು ಆಚರಿಸಲಾಗುವುದು. ಶಿವ ಜಯಂತಿ ಈ ಸಮಯದಲ್ಲಿ ಆಚರಿಸುತ್ತಾರೆ. ಯಾವಾಗ ಪ್ರಪಂಚ ಬದಲಾವಣೆ ಆಗಬೇಕಾಗಿದೆ. ಘೋರ ಅಂಧಕಾರದಿಂದ ಘೋರ ಪ್ರಕಾಶದಲ್ಲಿ ಹೋಗುತ್ತೇವೆ. ಅಂದರೆ ಅರ್ಥ ದುಃಖಧಾಮದಿಂದ ಸುಖಧಾಮ ಆಗಬೇಕಾಗಿದೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಪರಂಪಿತ ಪರಮಾತ್ಮ ಶಿವ ಒಂದೇ ಬಾರಿ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರುತ್ತಾರೆ. ಹಳೆಯ ಪ್ರಪಂಚದ ವಿನಾಶ, ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಾರೆ. ಮೊದಲು ಹೊಸ ಪ್ರಪಂಚದ ಸ್ಥಾಪನೆ, ಅನಂತರ ಹಳೆಯ ಪ್ರಪಂಚದ ವಿನಾಶವಾಗುವುದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ವಿದ್ಯಾಭ್ಯಾಸ ಮಾಡಿ ನಾವು ಬುದ್ಧಿವಂತರಾಗಬೇಕು ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು, ಆಸುರಿ ಗುಣಗಳನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ದೈವಿ ಗುಣಗಳು ಮತ್ತು ಆಸುರಿ ಗುಣಗಳ ವರ್ಣನೆ ಚಾರ್ಟಲ್ಲಿ ತೋರಿಸಬೇಕು. ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ನಾನು ಯಾರನ್ನು ಬೇಜಾರು ಮಾಡಿಸುತ್ತಿಲ್ಲವೇ? ಸುಳ್ಳು ಹೇಳುತ್ತಿಲ್ಲವೇ? ಶ್ರೀಮತಕ್ಕೆ ವಿರುದ್ಧವಾಗಿ ನಡೆಯುತ್ತಿಲ್ಲವೇ? ಸುಳ್ಳು ಹೇಳುವುದು, ಅನ್ಯರಿಗೆ ದುಃಖ ಕೊಡುವುದು, ಬೇಜಾರು ಮಾಡಿಸುವುದು ಇದು ರಾವಣನ ನಿಯಮವಾಗಿದೆ. ತಂದೆಯ ನಿಯಮ ಶ್ರೀಮತದಂತೆ ನಡೆಸುವಂತಹದ್ದಾಗಿದೆ. ಶ್ರೀಮತ ಮತ್ತು ಆಸುರಿ ಮತದ ಗಾಯನವಿದೆ. ಅರ್ಧ ಕಲ್ಪ ಆಸುರಿ ಮತ ನಡೆಯುತ್ತೆ. ಅದರಿಂದ ಮನುಷ್ಯರು ಅಸುರರು, ದುಃಖಿಗಳು, ರೋಗಿಗಳಾಗುತ್ತಾರೆ. ಪಂಚವಿಕಾರಗಳ ಪ್ರವೇಶತೆಯಾಗುವುದು. ತಂದೆ ಬಂದು ಶ್ರೀಮತ ಕೊಡುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಶ್ರೀಮತದಿಂದ ನಮಗೆ ದೈವಿ ಗುಣಗಳು ಸಿಗುತ್ತವೆ. ಆಸುರಿ ಗುಣಗಳನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಒಂದು ವೇಳೆ ಆಸುರಿ ಗುಣಗಳು ಇತ್ತೆಂದರೆ ಪದವಿ ಕಡಿಮೆಯಾಗುವುದು. ಜನ್ಮ ಜನ್ಮಾಂತರದ ಪಾಪದ ಹೊರೆ ಏನೆಲ್ಲ ತಲೆಯ ಮೇಲೆ ಇದೆ, ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಹಗುರವಾಗುವುದು. ಇದನ್ನು ತಿಳಿದುಕೊಂಡಿದ್ದೀರಾ? ಈಗ ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ. ತಂದೆಯ ಮೂಲಕ ಈಗ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ಹೊಸ ಪ್ರಪಂಚಕ್ಕೆ ಮಾಲೀಕರಾಗುತ್ತೇವೆ.
ಅಂದಾಗ ಸಿದ್ಧವಾಗತ್ತೆ. ಹಳೆಯ ಪ್ರಪಂಚ ಅವಶ್ಯವಾಗಿ ವಿನಾಶ ಆಗಲೇಬೇಕು. ಹೊಸ ಪ್ರಪಂಚದ ಸ್ಥಾಪನೆ ಬ್ರಹ್ಮ ಕುಮಾರ ಕುಮಾರಿಯರ ಮೂಲಕ ಆಗುವುದು. ಇದು ಸಹ ಪಕ್ಕಾ ನಿಶ್ಚಯವಿದೆ. ಆದ್ದರಿಂದಲೇ ಸರ್ವಿಸ್ನಲ್ಲಿ ತೊಡಗಿದ್ದೀರಾ. ಒಂದು ಸೇವೆ ಆಗತ್ತೆ, ಒಬ್ಬರಲ್ಲ ಒಬ್ಬರ ಕಲ್ಯಾಣ ಮಾಡುವ ಪರಿಶ್ರಮ ಪಡುತ್ತಿರುತ್ತೀರಾ. ತಮಗೆ ಗೊತ್ತಿದೆ ನಮ್ಮ ಸಹೋದರ ಸಹೋದರಿಯರು ಎಷ್ಟು ಸರ್ವಿಸ್ ಮಾಡ್ತಿದ್ದಾರೆ. ಎಲ್ಲರಿಗೂ ತಂದೆಯ ಪರಿಚಯ ಕೊಡುತ್ತಿರ್ತಾರೆ. ತಂದೆ ಬಂದಿದ್ದಾರೆ, ಅವಶ್ಯವಾಗಿ ಮೊಟ್ಟ ಮೊದಲು ಕೆಲವರನ್ನ ಮಿಲನ ಮಾಡ್ತಾರೆ, ಅನಂತರ ವೃದ್ಧಿಯಾಗುವುದು. ಒಬ್ಬ ಬ್ರಹ್ಮರವರ ಮೂಲಕ ಎಷ್ಟೊಂದು ಬಿಕೆಸ್ ತಯಾರಾಗಿದ್ದೇವೆ. ಬ್ರಾಹ್ಮಣ ಕುಲವೇ ಅಂತೂ ಅಗತ್ಯವಾಗಿ ಬೇಕಾಗಿದೆ ಅಲ್ವಾ? ತಮಗೆ ಗೊತ್ತು, ನಾವೆಲ್ಲರೂ ಬ್ರಹ್ಮ ಕುಮಾರ ಕುಮಾರಿಯರು ಶಿವ ತಂದೆಗೆ ಮಕ್ಕಳಾಗಿದ್ದೇವೆ. ಎಲ್ಲರೂ ಸಹೋದರರು. ಅಸಲ್ನಲ್ಲಿ ಸಹೋದರರಾಗಿದ್ದೇವೆ. ಮತ್ತೆ ಪ್ರಜಾಪಿತ ಬ್ರಹ್ಮರವರೆಗೆ ಮಕ್ಕಳಾಗುವುದರಿಂದ ಸಹೋದರ ಸಹೋದರಿಯರಾಗುತ್ತೇವೆ. ಅನಂತರ ದೇವತಾ ಕುಲದಲ್ಲಿ ಹೋಗುತ್ತೇವೆ. ಆಗ ಸಂಬಂಧಗಳ ವೃದ್ಧಿಯಾಗುವುದು. ಈ ಸಮಯದಲ್ಲಿ ಬ್ರಹ್ಮರವರಿಗೆ ಮಕ್ಕಳಾಗಿದ್ದೇವೆ ಅಂದಾಗ ಒಂದೇ ಕುಲವಾಯಿತು. ಇದಕ್ಕೆ ಮನೆತನ ಎಂದು ಹೇಳಲಾಗುವುದಿಲ್ಲ. ರಾಜ್ಯ ಕೌರವರದ್ದು ಇಲ್ಲ, ಪಾಂಡವರದ್ದು ಇಲ್ಲ. ಯಾವಾಗ ಮನೆತನ ಆಗತ್ತೆ ಅಂದರೆ ಯಾವಾಗ ರಾಜ ರಾಣಿ ನಂಬರ್ ವಾರಾಗಿ ಗದ್ದೆ ಮೇಲೆ ಕುಳಿತುಕೊಳ್ತಾರೆ. ಈಗಂತೂ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಿದೆ. ಪ್ರಾರಂಭದಿಂದ ಹಿಡಿದು ಪವಿತ್ರ ಮನೆತನ ಮತ್ತು ಅಪವಿತ್ರ ಮನೆತನ ನಡೆದು ಬರುತ್ತೆ. ಅಂದರೆ ಸತ್ಯುಗ ತ್ರೇತಾಯುಗದಲ್ಲಿ ಪವಿತ್ರ ಮನೆತನ, ದ್ವಾಪರ ಯುಗದಿಂದ ಅಪವಿತ್ರ ಮನೆತನ. ಪವಿತ್ರ ಮನೆತನ ದೇವತೆಗಳದು. ಮಕ್ಕಳು ತಿಳಿದುಕೊಂಡಿದ್ದೀರಾ, 5000 ವರ್ಷಗಳಿಗೆ ಮೊದಲು ಸ್ವರ್ಗವಿತ್ತು. ಆಗ ದೇವತಾ ಮನೆತನವಿತ್ತು. ಅವರ ಚಿತ್ರಗಳು ಇವೆ. ಮಂದಿರ ಎಷ್ಟು ಆಲಿಶಾನಾಗಿ ತಯಾರು ಮಾಡಿದ್ದಾರೆ. ಬೇರೆ ಯಾವ ಮಂದಿರವೂ ಆಗ ಇರಲಿಲ್ಲ ದ್ವಾಪರದ ಸ್ಟಾರ್ಟಿಂಗಲ್ಲಿ. ಈ ದೇವತೆಗಳದ್ದೇ ಬಹಳಷ್ಟು ಮಂದಿರಗಳಿವೆ ಈಗಲೂ ಕೂಡ. ತಾವು ಮಕ್ಕಳಿಗೆ ತಿಳಿಸಲಾಗುವುದು, ಬೇರೆ ಎಲ್ಲರ ಶರೀರದ ಹೆಸರು ಬದಲಾಗತ್ತೆ, ತಂದೆಯ ಹೆಸರಂತೂ ಶಿವ ಎಂಬುದೇ ಬರುತ್ತೆ. ಶಿವ ಭಗವಾನ್ ವಾಚ. ಯಾವುದೇ ದೇಹದಾರಿಗೆ ಭಗವಂತ ಎಂದು ಹೇಳಲಾಗುವುದಿಲ್ಲ. ತಂದೆಯ ವಿನಃ ಬೇರೆ ಯಾರೂ ಸಹ ತಂದೆಯ ಪರಿಚಯವನ್ನು ಕೊಡಲಾಗುವುದಿಲ್ಲ. ಏಕೆಂದರೆ ಯಾರೂ ತಂದೆಯನ್ನು ತಿಳಿದುಕೊಂಡಿಲ್ಲ. ಇಲ್ಲಿಯೂ ಕೂಡ ಬಹಳಷ್ಟು ಜನ ಇದ್ದಾರೆ, ಅವರ ಬುದ್ಧಿಯಲ್ಲಿ ಬರುವುದೇ ಇಲ್ಲ. ತಂದೆಯನ್ನು ಹೇಗೆ ನೆನಪು ಮಾಡುವುದು ಎಂಬುದು ಗೊತ್ತೇ ಆಗುವುದಿಲ್ಲ, ತಬ್ಬಿಬ್ಬಾಗುತ್ತಾರೆ. ಇಷ್ಟು ಚಿಕ್ಕ ಬಿಂದು, ಅವರನ್ನ ಹೇಗೆ ನೆನಪು ಮಾಡುವುದು? ಶರೀರವಂತೂ ದೊಡ್ಡದಿದೆ, ಅದನ್ನ ನೆನಪು ಮಾಡ್ತಾ ಇರ್ತಾರೆ. ಈ ಗಾಯನವೂ ಇದೆ, ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವಂತಹ ನಕ್ಷತ್ರ ಅಂದ್ರೆ ಅರ್ಥ ಆತ್ಮ ನಕ್ಷತ್ರದ ಸಮಾನ ಇದೆ. ಆತ್ಮನಿಗೆ ಸಾಲಿಗ್ರಾಮ ಎಂದು ಹೇಳಲಾಗುವುದು. ಶಿವಲಿಂಗದ ದೊಡ್ಡ ರೂಪಕ್ಕೆ ಪೂಜೆ ಮಾಡುತ್ತಾರೆ. ಹೇಗೆ ಆತ್ಮನನ್ನ ನೋಡಲಾಗುವುದಿಲ್ಲ, ಹಾಗೆಯೇ ಶಿವ ತಂದೆಯನ್ನು ಕೂಡ ನೋಡಲಾಗುವುದಿಲ್ಲ ಸ್ಥೂಲ ನೇತ್ರಗಳಿಂದ. ಭಕ್ತಿ ಮಾರ್ಗದಲ್ಲಿ ಬಿಂದುವಿನ ಪೂಜೆ ಹೇಗೆ ಮಾಡುವುದು? ಏಕೆಂದರೆ ಮೊಟ್ಟ ಮೊದಲು ಶಿವ ತಂದೆಯ ಅವ್ಯಭಿಚಾರಿ ಪೂಜೆ ಪ್ರಾರಂಭವಾಗುತ್ತೆ ಅಲ್ವಾ? ಅಂದಾಗ ಪೂಜೆಗಾಗಿ ಅವಶ್ಯವಾಗಿ ದೊಡ್ಡ ರೂಪವೇ ಬೇಕಾಗತ್ತೆ. ಸಾಲಿಗ್ರಾಮವೂ ಕೂಡ ದೊಡ್ಡ ಮೊಟ್ಟೆಯ ಆಕಾರದಲ್ಲಿ ತಯಾರು ಮಾಡುತ್ತಾ ಇದ್ರು. ಒಂದು ಕಡೆ ಅಂಗುಷ್ಟಾಕಾರ ಅಂತ ಹೇಳುತ್ತಾರೆ, ಮತ್ತೊಂದು ಕಡೆ ನಕ್ಷತ್ರ ಎಂದು ಹೇಳುತ್ತಾರೆ. ಈಗ ನಿಮಗೆ ಒಂದು ಮಾತಿನ ಮೇಲೆ ವಿಶ್ವಾಸ ಬರಬೇಕು, ಒಂದು ಮಾತಿನ ಮೇಲೆ ನಿಲ್ಲಬೇಕು. ಅರ್ಧ ಕಲ್ಪ ದೊಡ್ಡ ವಸ್ತುವಿನ ಪೂಜೆ ಮಾಡಿದ್ದೀರಾ, ಈಗ ಮತ್ತೆ ಬಿಂದು ಎಂದು ತಿಳಿದುಕೊಳ್ಳುವುದರಲ್ಲಿ ಪರಿಶ್ರಮವೂ ಇದೆ, ನೋಡಲು ಆಗುವುದಿಲ್ಲ. ಬುದ್ಧಿಯಿಂದ ತಿಳಿದುಕೊಳ್ಳಬೇಕು. ಶರೀರದಲ್ಲಿ ಆತ್ಮ ಪ್ರವೇಶ ಮಾಡುತ್ತೆ, ಅನಂತರ ಏನು ಹೊರಟು ಹೋಗುತ್ತೆ, ಯಾರೂ ನೋಡಲಾಗುವುದಿಲ್ಲ. ದೊಡ್ಡ ವಸ್ತುವಂತೂ ಕಾಣಿಸುತ್ತೆ. ತಂದೆಯು ಹಾಗೆಯೇ ಬಿಂದುವಾಗಿದ್ದಾರೆ, ಆದರೆ ತಂದೆ ಜ್ಞಾನಸಾಗರ ಆಗಿದ್ದಾರೆ. ಬೇರೆ ಯಾರಿಗೂ ಸಹ ಜ್ಞಾನಸಾಗರ ಎಂದು ಹೇಳಲಾಗುವುದಿಲ್ಲ. ಶಾಸ್ತ್ರಗಳಂತೂ ಭಕ್ತಿ ಮಾರ್ಗದ್ದಾಗಿದೆ. ಇಷ್ಟೆಲ್ಲ ವೇದ ಶಾಸ್ತ್ರಗಳನ್ನ ಯಾರು ತಯಾರು ಮಾಡಿದ್ರು? ಹೇಳ್ತಾರೆ ವ್ಯಾಸ ತಯಾರು ಮಾಡಿದ್ರು ಅಂತ. ಕ್ರೈಸ್ತನ ಆತ್ಮ ಏನು ಶಾಸ್ತ್ರಗಳನ್ನ ಮಾಡಲಿಲ್ಲ. ಇದೆಲ್ಲ ನಂತರ ಮನುಷ್ಯರು ಕುಳಿತು ತಯಾರು ಮಾಡಿದ್ದಾರೆ. ಜ್ಞಾನ ಅಂತೂ ಅವರಲ್ಲಿ ಇಲ್ಲ ಅಲ್ವಾ? ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ಶಾಸ್ತ್ರಗಳಲ್ಲಿ ಜ್ಞಾನ ಸದ್ಗತಿಯ ಮಾತು ಇಲ್ವೇ ಇಲ್ಲ. ಪ್ರತಿಯೊಂದು ಧರ್ಮದವರು ತಮ್ಮ ತಮ್ಮ ಧರ್ಮ ಸ್ಥಾಪಕನನ್ನ ತಿಳಿದುಕೊಂಡಿರುತ್ತಾರೆ, ನೆನಪು ಮಾಡುತ್ತಾರೆ, ದೇಹಧಾರಿಗಳನ್ನ ನೆನಪು ಮಾಡುತ್ತಾರೆ. ಕ್ರೈಸ್ತನ ಚಿತ್ರವೂ ಇದೆ, ಎಲ್ಲರ ಚಿತ್ರ ಇದೆ. ಶಿವತಂದೆಯಂತೂ ಪರಮಾತ್ಮ ಆಗಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಆತ್ಮರೆಲ್ಲರೂ ಸಹೋದರರಾಗಿದ್ದೇವೆ. ಸಹೋದರರಲ್ಲಿ ಜ್ಞಾನ ಇಲ್ಲ. ಅನ್ಯರಿಗೆ ಜ್ಞಾನ ಕೊಡಲು ಅಥವಾ ಸದ್ಗತಿ ಮಾಡಲು. ಸದ್ಗತಿ ಮಾಡುವವರು ಒಬ್ಬ ಶಿವ ತಂದೆಯಾಗಿದ್ದಾರೆ. ಈ ಸಮಯದಲ್ಲಿ ಸಹೋದರರಾಗಿದ್ದೇವೆ ಮತ್ತೆ ತಂದೆಯೂ ಇದ್ದಾರೆ. ತಂದೆ ಬಂದು ಪೂರ್ತಿ ವಿಶ್ವದ ಆತ್ಮರಿಗೆ ಸದ್ಗತಿ ಕೊಡುತ್ತಾರೆ. ವಿಶ್ವದ ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ಶ್ರೀ ಶ್ರೀ 108 ಜಗದ್ಗುರು ಎಂದಾದರೂ ಹೇಳಿ ಅಥವಾ ವಿಶ್ವದ ಗುರು ಎಂದಾದರೂ ಹೇಳಿ, ಮಾತು ಒಂದೇ ಆಗಿದೆ. ಈಗಂತೂ ಆಸುರಿ ರಾಜ್ಯವಿದೆ. ಸಂಗಮ ಯುಗದಲ್ಲಿಯೇ ತಂದೆ ಬಂದು ಈ ಎಲ್ಲ ಮಾತುಗಳನ್ನು ತಿಳಿಸುತ್ತಾರೆ. ತಮಗೆ ಗೊತ್ತು, ಈಗ ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತಿದೆ ಮತ್ತು ಹಳೆಯ ಪ್ರಪಂಚದ ವಿನಾಶವಾಗುವುದು.
ಇದನ್ನು ಕೂಡ ತಿಳಿಸಲಾಗಿದೆ. ಪತಿತ ಪಾವನ ಒಬ್ಬ ನಿರಾಕಾರ ತಂದೆಯಾಗಿದ್ದಾರೆ. ಯಾವುದೇ ದೇಹಧಾರಿಗಳಿಗೆ ಪತಿತ ಪಾವನ ಎಂದು ಹೇಳಲಾಗುವುದಿಲ್ಲ. ಪರಂಪಿತ ಪರಮಾತ್ಮ ಒಬ್ಬರೇ ಪತಿತ ಪಾವನ. ಒಂದು ವೇಳೆ ಪತಿತ ಪಾವನ ಸೀತಾರಾಮ್ ಎಂದು ಹೇಳುವುದಾದರೆ ತಂದೆ ತಿಳಿಸುತ್ತಾರೆ, ಭಕ್ತಿಯ ಫಲ ಕೊಡಲು ಭಗವಂತನೇ ಬರಬೇಕು ಅಂದಾಗ ಎಲ್ಲ ಆತ್ಮಗಳು ಸೀತೆಯರು. ರಾಮ ಒಬ್ಬ ತಂದೆಯಾಗಿದ್ದಾರೆ, ಎಲ್ಲರಿಗೂ ಸದ್ಗತಿ ಕೊಡುವವರು. ಈ ಎಲ್ಲ ಮಾತುಗಳನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಡ್ರಾಮನುಸಾರವಾಗಿ ತಾವೇ ಪುನಃ 5000 ವರ್ಷಗಳ ನಂತರ ಈ ಮಾತುಗಳನ್ನು ಕೇಳುತ್ತೀರಾ. ಈಗ ತಾವು ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ. ಶಾಲೆಯಲ್ಲಿ ಎಷ್ಟೊಂದು ಜನ ಓದುತ್ತಾರೆ. ಈ ಎದ್ದೆಲ್ಲ ಡ್ರಾಮಾ ತಯಾರಾಗಿದೆ. ಯಾವ ಸಮಯದಲ್ಲಿ ಯಾರು ಓದುತ್ತಾರೆ ಅಥವಾ ಯಾವ ಪಾತ್ರ ನಡೆಯುತ್ತೆ, ಅದೇ ಪಾತ್ರ ಪುನಃ ಕಲ್ಪದ ನಂತರ ಪುನರಾವರ್ತನೆ ಆಗುವುದು. 5000 ವರ್ಷಗಳ ನಂತರ ಮತ್ತೆ ಓದುತ್ತೀರಾ. ಇದು ಅನಾದಿ ಡ್ರಾಮಾ ತಯಾರಾಗಿದೆ. ಏನೆಲ್ಲ ನೋಡುತ್ತೀರಾ, ಸೆಕೆಂಡ್ ಬೈ ಸೆಕೆಂಡ್ ಅದೇ ಹೊಸ ವಸ್ತುಗಳು ಕಾಣಿಸುತ್ತೆ. ಚಕ್ರ ಸುತ್ತುತ್ತಾ ಇರತ್ತೆ. ಹೊಸ ಹೊಸ ಮಾತುಗಳನ್ನು ತಾವು ನೋಡುತ್ತಿರುತ್ತೀರಾ. ಈಗ ತಮಗೆ ಗೊತ್ತು, ಈ 5000 ವರ್ಷಗಳ ಡ್ರಾಮಾ ಇದು ನಡೆಯುತ್ತಿರುತ್ತದೆ. ಇದನ್ನು ಡೀಟೇಲ್ ಆಗಿ ತಿಳಿದುಕೊಳ್ಳಬೇಕು. ಇದರ ಡೀಟೇಲ್ ಅಂತೂ ಬಹಳ ಇದೆ. ಮುಖ್ಯ ಮುಖ್ಯ ಮಾತುಗಳನ್ನು ತಿಳಿಸಲಾಗುವುದು. ಹೇಗೆ ಹೇಳ್ತಾರೆ ಭಗವಂತ ಸರ್ವವ್ಯಾಪಿ ಅಂತ. ತಂದೆ ಹೇಳ್ತಾರೆ, ಮಕ್ಕಳೇ ನಾನು ಸರ್ವವ್ಯಾಪಿ ಅಲ್ಲ. ತಂದೆಯೇ ಬಂದು ತನ್ನ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ಕೊಡುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ತಂದೆ ಕಲ್ಪ ಕಲ್ಪವೂ ಬರುತ್ತಾರೆ ನಮಗೆ ಆಸ್ತಿಯನ್ನು ಕೊಡಲು. ಇದೀಗ ಸಹ ಗಾಯನವಿದೆ, ಬ್ರಹ್ಮಾರವರ ಮೂಲಕ ಸ್ಥಾಪನೆ. ಇದರಲ್ಲಿ ಒಳ್ಳೆಯ ತಿಳುವಳಿಕೆ ಬೇಕಾಗಿದೆ. ವಿರಾಟ ರೂಪದ ಚಿತ್ರವೂ ಕೂಡ ಅವಶ್ಯವಾಗಿ ಇದೆ. ಅದರ ಅರ್ಥ ತಿಳಿಸ್ಬೇಕು ಅಗತ್ಯವಾಗಿ. ಆದರೆ ಒಬ್ಬ ತಂದೆಯ ವಿನಃ ಇದನ್ನು ಯಾರು ತಿಳಿಸಲು ಸಾಧ್ಯವಿಲ್ಲ. ಚಿತ್ರಗಳಂತೂ ಬಹಳಷ್ಟು ಇವೆ, ಆದರೆ ಒಬ್ಬ ತಂದೆಯ ತಿಳುವಳಿಕೆ ಯಾರ ಬಳಿಯೂ ಇಲ್ಲ. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಶಿವ ತಂದೆ, ಅವರ ಚಿತ್ರವೂ ಇದೆ, ಆದರೆ ಅವರನ್ನು ತಿಳ್ಕೊಂಡಿಲ್ಲ. ಒಳ್ಳೆಯದು. ಮತ್ತೆ ಸೂಕ್ಷ್ಮವತನವಿದೆ, ಅದನ್ನು ಬಿಡಿ, ಅದರ ಅವಶ್ಯಕತೆಯೂ ಇಲ್ಲ. ಭೂಗೋಳ ಚರಿತ್ರೆ ಇಲ್ಲಿನ ಕಥೆಯಾಗಿದೆ, ಇಲ್ಲಿನ ತಿಳುವಳಿಕೆಯಾಗಿದೆ, ಅದನ್ನು ತಿಳ್ಕೊಳ್ಬೇಕು. ಅದಂತೂ ಸಾಕ್ಷಾತ್ಕಾರದ ಮಾತು. ಹೇಗೆ ಇಲ್ಲಿ ಇವರಲ್ಲಿ ತಂದೆ ಕುಳಿತು ತಿಳಿಸುತ್ತಾರೆ, ಹಾಗೆ ಸೂಕ್ಷ್ಮವತನದಲ್ಲಿ ಕರ್ಮಾತೀತ ಶರೀರದಲ್ಲಿ ಕುಳಿತು ಇವರ ಜೊತೆ ಮಿಲನ ಮಾಡುತ್ತೀರಾ ಅಥವಾ ಮಾತನಾಡುತ್ತೀರಾ. ಬಾಕಿ ಅಲ್ಲಂತೂ ವಿಶ್ವದ ಭೂಗೋಳ ಚರಿತ್ರೆ ಇರುವುದಿಲ್ಲ.
ಭೂಗೋಳ ಚರಿತ್ರೆ ಇಲ್ಲಿಯದೇ ಆಗಿದೆ. ತಾವು ಮಕ್ಕಳ ಬುದ್ಧಿಯಲ್ಲಿ ಕುಳಿತಿದೆ. ಸತ್ಯಯುಗದಲ್ಲಿ ದೇವಿ ದೇವತೆಗಳಿದ್ದರು. 5000 ವರ್ಷಗಳ ಕಾಲ ಆಗಿದೆ. ಈ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಹೇಗಾಗುವುದು? ಇದನ್ನು ಯಾರು ತಿಳಿದುಕೊಂಡಿಲ್ಲ. ಅನ್ಯ ಧರ್ಮದ ಸ್ಥಾಪನೆಯ ಪ್ರತಿಯಾಗಿ ಎಲ್ಲರೂ ತಿಳಿದುಕೊಂಡಿದ್ದಾರೆ. ಪುಸ್ತಕಗಳು ಇವೆ. ಲಕ್ಷಾಂತರ ವರ್ಷಗಳ ಮಾತಂತೂ ಇರಲು ಸಾಧ್ಯವಿಲ್ಲ. ಇದಂತೂ ಬಿಲ್ಕುಲ್ ತಪ್ಪಾಗಿದೆ. ಆದರೆ ಮನುಷ್ಯರ ಬುದ್ಧಿಯಲ್ಲಿ ಏನೂ ಇಲ್ಲ, ಬುದ್ಧಿ ಕೆಲಸನೇ ಮಾಡೋದಿಲ್ಲ. ಪ್ರತಿ ಮಾತನ್ನ ತಂದೆ ತಿಳಿಸುತ್ತಾರೆ. ಮಧುರಾತಿ ಮಧುರ ಮಕ್ಕಳೇ, ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಿ. ಮುಖ್ಯವಾದ ಮಾತಾಗಿದೆ ತಂದೆಯ ನೆನಪು. ಇದು ನೆನಪಿನ ಓಟವಾಗಿದೆ. ರೇಸಿರತ್ತೆ ಅಲ್ವಾ? ಕೆಲವರು ಒಂಟೊಂಟಿಯಾಗಿ ಓಡ್ತಾರೆ, ಕೆಲವರು ಜೋಡಿ ಒಟ್ಟಿಗೆ ಕಟ್ಕೊಳ್ತಾರೆ, ಇಬ್ಬರಿಬ್ಬರನ್ನ ಜೋಡಿ ಮಾಡಿ ಕಟ್ಟಾಕಿ ಓಡಿಸ್ತಾರೆ. ಇಲ್ಲಂತೂ ಯಾರು ಜೋಡಿ ಇದ್ದಾರೆ ಒಟ್ಟೊಟ್ಟಿಗೆ ಓಡ್ಲಿಕ್ಕೆ ಶುರು ಮಾಡ್ತಾರೆ, ಅಭ್ಯಾಸನೂ ಕೂಡ ಮಾಡ್ತಾರೆ, ಯೋಚನೆ ಮಾಡ್ತಾರೆ. ಸತ್ಯಯುಗದಲ್ಲಿಯೂ ಕೂಡ ಹೀಗೆ ನಾವು ಜೊತೆ ಜೊತೆಗೆ ಜೋಡಿಯಾಗಿ ಬರಬೇಕೆಂದು. ಬಲೆ ನಾಮರೂಪ ಬದಲಾಗತ್ತೆ, ಅದೇ ಶರೀರ ಸಿಗೋದಿಲ್ಲ ಅಲ್ವಾ? ಶರೀರ ಅಂತೂ ಚೇಂಜ್ ಆಗತ್ತೆ. ತಿಳ್ಕೊಳ್ತಾರೆ ಆತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರ ತಗೊಳುತ್ತೆ ಎಂದು. ಫೀಚರ್ಸ್ ಅಂತೂ ಬೇರೆ ಇರುತ್ತೆ. ಆದರೆ ಮಕ್ಕಳಿಗೆ ಆಶ್ಚರ್ಯವಾಗಬೇಕು, ಯಾವ ನಡೆ ನೋಡಿ ಮುಖಚರ್ಯ ಇರುತ್ತೆ, ಏನು ಪಾತ್ರ ಸೆಕೆಂಡ್ ಬೈ ಸೆಕೆಂಡ್ ಪಾಸ್ಟ್ ಆಗಿದೆ, ಅದು ಪುನಃ 5000 ವರ್ಷಗಳ ನಂತರ ಪುನರಾವರ್ತನೆ ಆಗುವುದು. ಎಷ್ಟು ಅದ್ಭುತ ಈ ನಾಟಕ ತಯಾರಾಗಿದೆ. ಬೇರೆ ಯಾರೂ ಇದನ್ನು ತಿಳಿಸಲಾಗುವುದಿಲ್ಲ. ನಿಮಗೆ ಗೊತ್ತಿದೆ, ನಾವೆಲ್ಲರೂ ಪುರುಷಾರ್ಥ ಮಾಡುತ್ತಿದ್ದೇವೆ. ನಂಬರ್ ವಾರಂತೂ ತಯಾರಾಗೇ ಆಗುತ್ತೇವೆ. ಎಲ್ಲರೂ ಕೃಷ್ಣ ಆಗುವುದಿಲ್ಲ. ಎಲ್ಲರ ಫೀಚರ್ಸಲ್ಲಿ ವ್ಯತ್ಯಾಸ ಇರುತ್ತೆ. ಎಷ್ಟು ದೊಡ್ಡ ನಾಟಕ ಇದು, ಅದ್ಭುತವಾದ ನಾಟಕ ತಯಾರಾಗಿದೆ. ಒಬ್ಬರ ನಡೆನುಡಿ ಇದ್ದ ಹಾಗೆ ಇನ್ನೊಬ್ಬರದಿರೋದಿಲ್ಲ. ಮತ್ತೆ ಇದೇ ಆಟ 5000 ವರ್ಷಗಳ ನಂತರ ಪುನರಾವರ್ತನೆ ಆಗತ್ತೆ. ಇದೆಲ್ಲವನ್ನ ವಿಚಾರ ಮಾಡಿ ಆಶ್ಚರ್ಯ ಪಡಬೇಕು. ಹೇಗೆ ಬೇಹದ್ದಿನ ತಂದೆ ಬಂದು ಓದಿಸುತ್ತಾರೆ. ಜನ್ಮ ಜನ್ಮಾಂತರಗಳು ಭಕ್ತಿ ಮಾರ್ಗದ ಶಾಸ್ತ್ರಗಳನ್ನು ಓದುತ್ತಾ ಬಂದಿದ್ದೇವೆ, ಸಾಧುಗಳ ಕತೆಗಳನ್ನು ಕೇಳುತ್ತಾ ಬಂದಿದ್ದೇವೆ. ಈಗ ತಂದೆ ಹೇಳುತ್ತಾರೆ, ಭಕ್ತಿಯ ಸಮಯ ಪೂರ್ಣವಾಗಿದೆ. ಈಗ ಭಕ್ತರಿಗೆ ಭಗವಂತನ ಮೂಲಕ ಫಲ ಸಿಗುವುದು. ಇದನ್ನು ತಿಳಿದುಕೊಂಡಿಲ್ಲ ಭಗವಂತ ಯಾವಾಗ ಯಾವ ರೂಪದಲ್ಲಿ ಬರುವರು.
ಕೆಲವು ಸಲ ಹೇಳ್ತಾರೆ ಶಾಸ್ತ್ರ ಓದುವುದರಿಂದ ಭಗವಂತ ಸಿಗ್ತಾರೆ ಅಂತ, ಮತ್ತೆ ಕೆಲವು ಸಲ ಹೇಳ್ತಾರೆ ಇಲ್ಲೇ ಭಗವಂತ ಬರ್ತಾರೆ ಎಂದು. ಶಾಸ್ತ್ರಗಳಿಂದಲೇ ಒಂದ್ ವೇಳೆ ಕೆಲಸ ಆಗ್ಬಿಡುತ್ತೆ ಅಂದ್ರೆ ಮತ್ತೆ ತಂದೆ ಯಾಕೆ ಬರಬೇಕು? ತಂದೆ ಬರುವ ಅವಶ್ಯಕತೆಯೂ ಇಲ್ಲ ಅಲ್ವಾ? ಶಾಸ್ತ್ರಗಳು ಓದುವುದರಿಂದಲೇ ಭಗವಂತ ಸಿಗ್ತಾರೆ ಅಂದ್ರೆ ಭಗವಂತ ಬಂದೇನ್ ಮಾಡೋದು? ಅರ್ಧ ಕಲ್ಪ ನೀವು ಈ ಶಾಸ್ತ್ರಗಳನ್ನ ಓದುತ್ತಾ ಓದುತ್ತಾ ತಮೋ ಪ್ರಧಾನರಾಗುತ್ತಾ ಬಂದಿದ್ದೀರಾ ಅಂದಾಗ ತಾವು ಮಕ್ಕಳಿಗೆ ಸೃಷ್ಟಿಯ ಚಕ್ರದ ಬಗ್ಗೆ ತಿಳಿಸಲಾಗುವುದು. ಮತ್ತೆ ದೈವಿ ನಡತೆಯೂ ಬೇಕು. ಒಂದಂತೂ ಯಾರಿಗೂ ದುಃಖ ಕೊಡಬಾರದು. ಈ ರೀತಿ ಎಲ್ಲ ಯಾರಿಗೆ ವಿಷ ಬೇಕು, ಆ ವಿಷ ವಿಕಾರಕ್ಕೆ ವಶ ಆಗ್ಲಿಲ್ಲ ಅಂದ್ರೆ ನಾವು ಅವರಿಗೆ ದುಃಖ ಕೊಟ್ಟ ಹಾಗೆ ಆ ರೀತಿ ಆಗ್ಬಾರ್ದು. ಯಾರಿಗಾದ್ರೂ ವಿಕಾರಕ್ಕೆ ವಶ ಆದ್ರೆ ಅವ್ರು ಹೇಳಿದ್ ಕೇಳಿದ್ರೆ ಅವ್ರು ಖುಷಿ ಪಡ್ತಾರೆ. ಹಾಗನ್ಬಿಟ್ಟು ನೀವು ಹಂಗೆ ಮಾಡಬಾರ್ದು ಅಂತಾರೆ ಬಾಬ್ರವ್ರು. ಅದು ದುಃಖ ಅಲ್ಲ. ಹಾಗೇನೆ ಆ ರೀತಿ ತಂದೆ ಹೇಳೋದಿಲ್ಲ. ಕೆಲವ್ರು ಈ ರೀತಿ ಬುದ್ಧುಗಳು ಇರ್ತಾರೆ, ಹೇಳ್ತಾರೆ, ಬಾಬಾ ಹೇಳ್ತಾರಲ್ವ ಯಾರಿಗೂ ದುಃಖ ಕೊಡಬಾರ್ದು, ಈಗ ಇವರು ವಿಷ ಬೇಡ್ತಾ ಇದ್ದಾರೆ ಅಂದಾಗ ಇವರು ಕೊಡಬೇಕು. ಬಾಬಾ ಹೇಳ್ತಾರೆ ಮಕ್ಕಳೇ ಆ ರೀತಿ ಮಾಡಬೇಡಿ, ಇದು ನೀವು ಯಾರಿಗೂ ದುಃಖ ಕೊಡುವುದು ಅಲ್ಲ. ವಿಕಾರಗಳಿಗೆ ವಶಾಗಿ ಬೇರೆಯವರನ್ನೇ ಖುಷಿಪಡಿಸುವಂತಹದ್ದು ತಪ್ಪು. ಹಾಗೆ ತಿಳ್ಕೊಳ್ಳುವಂತಹ ಮೂಡುಮತಿಗಳು ಕೂಡ ಇದ್ದಾರೆ. ತಂದೆ ಅಂತೂ ಹೇಳ್ತಾರೆ ಅವಶ್ಯವಾಗಿ ಪವಿತ್ರರಾಗಬೇಕು, ಆಸುರಿ ನಡತೆ ಮತ್ತು ದೈವಿ ನಡತೆಯ ತಿಳುವಳಿಕೆ ಬೇಕು. ಮನುಷ್ಯರಂತೂ ಇದನ್ನು ಸಹ ತಿಳಿದುಕೊಳ್ಳುವುದಿಲ್ಲ. ಹೇಳ್ತಾರೆ ಆತ್ಮ ನಿರ್ಲೇಪವಾಗಿದೆ, ಏನೇ ಮಾಡಿ ಏನೇ ತಿನ್ನಿ ಕುಡೀರಿ ವಿಕಾರದಲ್ಲಿ ಹೋಗಿ ಪರವಾಗಿಲ್ಲ, ಅದು ಆತ್ಮನಿಗೆ ಅಂಟೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ರೀತಿನೂ ಕಲಿಸುವಂತಹವ್ರು ಇರ್ತಾರೆ, ಕಲಿಸ್ಕೊಡ್ತಾರೆ, ಎಷ್ಟೊಂದು ಜನನ ಹಿಡ್ಕೊಂಡು ಬರ್ತಾರಲ್ವ. ಹೊರಗಡೆನೂ ಕೂಡ ವೆಜಿಟೇರಿಯನ್ ಬಹಳ ಇರ್ತಾರೆ, ಅವಶ್ಯವಾಗಿ ಒಳ್ಳೆಯವರು ಇರ್ತಾರೆ, ಅದಕ್ಕೆ ವೆಜಿಟೇರಿಯನ್ ಆಗಿರ್ತಾರೆ. ಸಾತ್ವಿಕ ಆಹಾರ ಉಳ್ಳವರು ಇರ್ತಾರೆ. ಎಲ್ಲ ಜಾತಿಯವರಲ್ಲಿ ವೈಷ್ಣವರಿರ್ತಾರೆ. ಚೀಚಿ ವಸ್ತುಗಳನ್ನು, ಕೆಟ್ಟ ಪದಾರ್ಥಗಳನ್ನು ತಿನ್ನುವುದಿಲ್ಲ. ಆದರೆ ಕೆಲವರು ಇರ್ತಾರೆ ಮೈನಾರಿಟಿ. ನೀವೂ ಕೂಡ ಮೈನಾರಿಟಿ, ಕೆಲವರಷ್ಟೇ ಇದ್ದೀರಾ ಅಲ್ವಾ? ಈ ಸಮಯದಲ್ಲಿ ನೀವೆಷ್ಟು ಕಡಿಮೆ ಜನ ಇದ್ದೀರಾ. ನಿಧಾನ ನಿಧಾನವಾಗಿ ವೃದ್ಧಿ ಆಗುತ್ತಾ ಇರುವುದು. ತಾವು ಮಕ್ಕಳಿಗೆ ಇದೇ ಶಿಕ್ಷಣ ಸಿಗುವುದು. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಏನು ಕೆಟ್ಟ ಆಹಾರ ಆಗಿರುತ್ತೆ, ಅನ್ಯರ ಕೈಯಿಂದ ತಯಾರಾಗಿರುವಂತಹದ್ದಿರತ್ತೆ, ಬೇರೆ ಯಾರಾದರೂ ಮಾಡಿರ್ತಾರೆ, ಅದನ್ನು ಸಹ ತಿನ್ನಬಾರದು, ಸ್ವೀಕಾರ ಮಾಡಬಾರದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಮ್ಮ ಚಾರ್ಟಲ್ಲಿ ನೋಡಿಕೊಳ್ಳಬೇಕು. ಫಸ್ಟ್ ಪಾಯಿಂಟು, ನಾವು ಶ್ರೀಮತಕ್ಕೆ ವಿರುದ್ಧವಾಗಿ ನಡೆಯುತ್ತಿಲ್ಲವೇ? ಎರಡನೇದು, ಸುಳ್ಳಂತೂ ಹೇಳ್ತಿಲ್ಲ ತಾನೆ? ಮೂರನೇದು, ಯಾರನ್ನು ಬೇಜಾರು ಮಾಡಿಸ್ತಾ ಇಲ್ವಾ? ದೈವಿ ಗುಣಗಳನ್ನು ಧಾರಣೆ ಮಾಡ್ಕೊಂಡಿದ್ದೇವಾ? ಧಾರಣೆಯ ಎರಡನೇ ಪಾಯಿಂಟು, ವಿದ್ಯಾಭ್ಯಾಸದ ಜೊತೆ ಜೊತೆ ದೈವಿ ನಡತೆಯನ್ನು ಧಾರಣೆ ಮಾಡಿಕೊಳ್ಳಬೇಕು. ಅವಶ್ಯವಾಗಿ ಪವಿತ್ರರಾಗಬೇಕು. ಯಾವುದೇ ಕೆಟ್ಟ ಆಹಾರವನ್ನು ಸ್ವೀಕಾರ ಮಾಡಬಾರದು, ತಿನ್ನಬಾರದು. ಪೂರ್ಣ ವೈಷ್ಣವರಾಗಬೇಕು, ರೇಸ್ ಮಾಡಬೇಕು. ವರದಾನ, ತಂದೆಯ ಆಜ್ಞೆಯಂತೆ ಬುದ್ಧಿಯನ್ನು ಖಾಲಿ ಇಟ್ಟುಕೊಳ್ಳುವಂತಹ ವ್ಯರ್ಥ ಮತ್ತು ವಿಕಾರಿ ಸ್ವಪ್ನಗಳಿಂದಲೂ ಮುಕ್ತರಾಗಿರಿ. ವರದಾನದ ವಿಶ್ಲೇಷಣೆ, ತಂದೆಯ ಆಜ್ಞೆಯಾಗಿದೆ, ಮಲಗುವ ಸಮಯ ಸದಾ ತಮ್ಮ ಬುದ್ಧಿಯನ್ನು ಕ್ಲಿಯರ್ ಮಾಡಿಕೊಳ್ಳಿ. ಬಲೆ ಒಳ್ಳೆಯದಿರಲಿ ಕೆಟ್ಟದ್ದಿರಲಿ ಎಲ್ಲವನ್ನ ತಂದೆಗೆ ಅರ್ಪಣೆ ಮಾಡಿ ತಮ್ಮ ಬುದ್ಧಿಯನ್ನು ಖಾಲಿ ಮಾಡಿಕೊಳ್ಳಿ. ತಂದೆಗೆ ಕೊಟ್ಟು ತಂದೆಯ ಜೊತೆ ಮಲಗಿರಿ, ಒಂಟಿಯಾಗಿ ಮಲಗಬೇಡಿ. ಒಂಟಿಯಾಗಿ ಮಲಗಿದ್ದೀರಾ ಅಥವಾ ವ್ಯರ್ಥ ಮಾತುಗಳ ವರ್ಣನೆ ಮಾಡ್ತಾ ಮಾಡ್ತಾ ಮಲಗಿದ್ದೀರಾ ಅಂದರೆ ವ್ಯರ್ಥ ಅಥವಾ ವಿಕಾರಿ ಸ್ವಪ್ನ ಬರುತ್ತೆ. ಇದು ಸಹ ಸೋಮಾರಿತನವಾಗಿದೆ ಅಥವಾ ಹುಡುಗಾಟಿಕೆಯಾಗಿದೆ. ಈ ಸೋಮಾರಿತನವನ್ನು ಅಥವಾ ಹುಡುಗಾಟಿಕೆಯನ್ನು ಬಿಟ್ಟು ತಂದೆಯ ಆಜ್ಞೆಯಂತೆ ನಡೆದಾಗ ವ್ಯರ್ಥ ಮತ್ತು ವಿಕಾರಿ ಸ್ವಪ್ನಗಳಿಂದ ಮುಕ್ತರಾಗುತ್ತೀರಾ. ಸ್ಲೋಗನ್, ಅದೃಷ್ಟವಂತ ಆತ್ಮರೇ ಸತ್ಯ ಸೇವೆಯ ಮೂಲಕ ಸರ್ವರ ಆಶೀರ್ವಾದಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಅದೃಷ್ಟವಂತ ಆತ್ಮರೇ ಸತ್ಯ ಸೇವೆಯ ಮೂಲಕ ಸರ್ವರ ಆಶೀರ್ವಾದಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಓಂ ಶಾಂತಿ.